ಹಲೋ ಕೀರ್ತಿ ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ ನಿನಗೆ ಸೌಜನ್ಯನ ವಿಚಾರ ಏನು ಗೊತ್ತು ನಿನಗೆ ನಿನ್ನೆ ಮೊನ್ನೆ ಬಂದು ನೀನು ಅದು ಹಂಗಾಗಿದೆ ಇದು ಹಿಂಗಾಗಿದೆ ಅಂತ ಅಂತೀಯಲ್ಲ ನಿನಗೇನಾದರೂ ವಿಷಯ ಗೊತ್ತಾ ಹನ್ನೆರಡು ವರ್ಷದಿಂದ ಗೊತ್ತಾಗದ ವಿಚಾರ ನೀ ಇವ ಈಗ ನಿನ್ನೆ ಮೊನ್ನೆ ಗೊತ್ತಾಯ್ತಾ ನಿನಗೆ ಎಂಥ ದೊಡ್ಡ ಕಳ್ಳನೋ ನೀನು ಲೋಫರ್ ನನ್ನ ಮಗನೇ ಏನು ಬ ಮಾತಾಡ್ತಾ ಇದ್ದೀಯ ಸೌಜನ್ಯನ ಬಗ್ಗೆ ನೀನು ಏನು ಗೊತ್ತು ಅಂತ ಮಾತಾಡ್ತಾ ಇದ್ದೀಯಾ ಲೋಫರ್ ನನ್ನ ಮಗನೇ ಯಾಕೆ ನಿಮ್ಮ ಅಕ್ಕ ತಂಗೀರ್ಗಾಗಿದ್ದರೆ ನಿನ್ನ ಆಗಿದ್ದರೆ ತಂಗಿ ಇದೆಯಾ ನಿನಗೆ ಇದೇನು ಅಕ್ಕ ತಂಗಿರಿದ್ದರೆ ಹೇಳೋ ನಿನಗೆ ಬೋಳಿ ಮಗನೆ ಅದು ಕೈ ಉಗುರು ತಾಗೈತೆ ಅದು ಹಂಗೆ ತಾಗೈತೆ ಹಿಂಗೆ ತಾಗೈತೆ ನಾವು ಇದ್ದವ್ರಿಗೆ ಗೊತ್ತು ಕಣೋ ಅದು ಏನಾಗಿದೆ ಎತ್ತು ಅಂತ ನಿನಗೆ ಗೊತ್ತಾಗಲ್ಲ ಹೋಗು ಮೊನ್ನೆ ಚಂದನ್ ಶರ್ಮಾ ಒಂದು ಇದು ನ್ಯೂಸ್ ಹೇಳಿದ್ರಲ್ಲ ಕೇಳ್ಕೊ ಏನು ಅಂತ ವಿಷಯ ತಿಳ್ಕೊಳೋದೇನೆ ಬಾ ಬಂದು ನಂಗೆ ಮಾತಾಡಬೇಡ ನೀನು ನಿನ್ಗೆ ಗೊತ್ತಿಲ್ಲದೇನೆ ಏಕೆ ಮಾತಾಡ್ತೀಯ ಹೇಗೆಲ್ಲ ಮೊನ್ನೆ ಒಂದು ಸರಿ ಮುಗ್ದಿದ್ದೀನಿ ನಿನಗೆ ಎಷ್ಟು ಮುಗಿದ್ರೂ ಮಾನ ಮರ್ಯಾದಿಲ್ಲ ಅನಿಸುತ್ತೆ ನಾನು ಯಾರು ಅಂತ ನಿರಂಜನ್ ಕೇಳೋ ಲೋಫರ್ ನನ್ನ ಮಗನೇ ಬಾಯ್ಗೆ ಬಂದಾಗ ಮಾತಾಡ್ತಾನೆ ನೀನೇನು ಮನುಷ್ಯನ ನೀನು ಏನು ದೊಡ್ಡದಾಗಿ ಕೂತ್ಕೊಂಡು ಮಾತಾಡಿದ್ರೆ ಆಗೋಯ್ತಾ ನೀನು ಬೈಕ್ ಮುಂದೆ ಏನು ದೊಡ್ಡ ಯೂಟ್ಯೂಬರ್ಸ ನೀನು ಹೊತ್ತಿ ಉರಿತಾಯ್ತೆ ಇವನು ದೊಡ್ಡದಾಗಿ ಮಾತಾಡ್ತಾನೆ ಏನು ಸಿ ಎ ಡಿ ಇನ್ಸ್ಪೆಕ್ಟ್ರ್ ಇವನು ಹೋಗೋ ಯೋಗೀಶನ್ ಕೇಳೋ ಏನಾಗಿತ್ತು ಅಂತ ತಲೆ ಬುಡ ಗೊತ್ತಿಲ್ಲೆಯೇ ಮಾತಾಡ್ತಾನೆ ನಿನ್ನ ತಾಕತ್ತಿದ್ರೆ ನಮ್ಗಳ ಮುಂದೆ ಬಾ ನೀನು ಒಬ್ಬ ಅಪ್ಪನ ಅಂದರೆ ನೀನು ಎಷ್ಟು ಜನರಿಗೆ ಹುಟ್ಟಿದಿಯ ನೀನು ಒಂದು ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ ಹೆಣ ನೋಡಿಲ್ಲ ಅಥವಾ ಬಾಡಿನ ನೋಡಿ ಎಲ್ಲಿದೆ ಏನು ಗೊತ್ತಿಲ್ಲ ಇವನಿಗೆ ಇವತ್ತು ನಿನ್ನೆ ಮೊನ್ನೆ ಬಂದು ಮಾತಾಡ್ತಾನೆ ನಿನಗೆ ಎಷ್ಟು ದುಡ್ಡು ಕೊಟ್ಟೆ ಅವಳು ಮಾತಾಡು ಅಂತ ಎಲ್ಲರೂ ಮಾತಾಡಿ ಆಯಿತು ಈಗ ನೀನೊಬ್ಬ ಬಾಕಿ ಇದ್ದೀಯ ಮಾತಾಡೋಕ್ಕೆ ಇನ್ನೊಂದು ದಿನ ಅವಳು ವಿರುದ್ಧವಾಗಿ ಮಾತಾಡಿದ್ರೆ ಮಗನೇ ನೀನು ಸಿಕ್ಕದಲ್ಲಿ ನಿಮಗೆ ಎಕ್ಕಡ ಕಳ್ಕೊಂಡು ಹೊಡಿತೀವಿ ಎಕ್ಕಡ್ದಲ್ಲಿ ಹಾರ ಹಾಕ್ತೀವಿ ಬೋಳಿ ಮಗನೇ ಮಾನ ಮರ್ಯಾದೆಯಲ್ಲಿ ಈ ಕೂತ್ಕೋ ಆ ಉಗುರು ಇಲ್ಲಿ ತಾಕ್ತಂತೆ ಈ ಉಗುರು ಅಲ್ಲಿ ತಾಕ್ತಂತೆ ಯಾವ ಉಗುರು ತಾಗೋದ ಯಾವ ಉಗುರು ಅವಳು ಮೈ ನೋಡಿದ್ಯಾ ನೀನು ನೋಡಿದ್ಯೇನೋ ಇವತ್ತಿಗೂ ಕಣ್ಣೀರು ಬರುತ್ತೆ ನಮಗೆ ಈ ದಿನಕ್ಕೂ ಕಣ್ಣೀರು ಬರುತ್ತೆ ಅವಳು ನೆನೆಸ್ಕೊಂಡ್ರೆ ಅಂತ ಆ ಥರ ಮಾಡಿ ಬಿಸಾಕವ್ರೆ ಎಸ್ ಸಂತೋಷ್ ಕುಮಾರ್ ನಿಮ್ಮ ಅಕ್ಕ ತಂಗೀ ಕರ್ಕೊಂಡೋಗು ನೋಡು ರೇಪ್ ಮಾಡ್ತಾನೆ ಅಂತ ದೊಡ್ಡದಾಗಿ ಸಂತೋಷ ಮಾಡಿದನಂತೆ ರೇಪ ಸಂತೋಷ ಅಲ್ಲ ಅದೇ ನನ್ನ ಬಾಯಲ್ಲಿ ಕೆಟ್ಟದಾಗ ಬರುತ್ತೆ ಮ ಮಕ್ಳು ಹೆತ್ತವರು ಈ ಥರ ಎಲ್ಲ ಮಾತಾಡ್ತಾರೇನೋ ನಿನಗೆ ಯಾರೂ ಇಲ್ಲ ಅನ್ಸತ್ತೆ ಒಂಟಿ ಬೇವರ್ಸ್ ಇರಬೇಕು ನೀನು ಅದಕ್ಕೆ ಹೆಂಗೆಲ್ಲ ಮಾತಾಡೋದು ಕಚಡ ನನ್ನ ಮಗನೇ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಯಾವ ಉಗುರು ಇಲ್ಲಿ ತಾಗ್ತಂತೆ ಈ ಉಗುರು ಇಲ್ಲಿ ತಾಗ್ತಂತೆ ಯಾವ ಉಗುರು ತಾಗೋದು ಮಾತಾಡ್ಬೇಕಾರೆ ಸ್ವಲ್ಪ ಮಾನ ಮರ್ಯಾದೆ ಇಟ್ಟು ಮಾತಾಡು ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು ಎಲ್ಲ ಮಾತಾಡ್ತೀಯಾ ಡಬಲ್ ಮೀನಿಂಗ್ ಎಲ್ಲ ಮಾತಾಡ್ತೀಯಾ ಇದು ಗೊತ್ತಿಲ್ವ ನೀನು ಅಂತವನೇ ನೀನು ಮಾಡಿದೇನೋ ರೇಪು ಇಷ್ಟೆಲ್ಲ ನೀನು ಸ ಅವನಿಗೆ ಸಪೋರ್ಟ್ ಮಾತಾಡ್ಬೇಕಾರೆ ನೀನು ರೇಪ್ ಮಾಡಿದ್ಯಾ ನೀನೇ ರೇಪ್ ಇರಬೇಕು ಈಗ ಎದ್ದು ಬಂದಿದೆ ಅನ್ಸುತ್ತೆ ಹನ್ನೆರಡು ವರ್ಷದ ಮೇಲೆ ಕಾಂತ್ರಿ ನನ್ನ ಮಗನೇ ಇನ್ನೊಂದು ದಿನ ಸೌಜನ್ಯನ ಬಗ್ಗೆ ಮಾತಾಡಿ ನೋಡು ನೀನು ನಿನಗೆ ಎಲ್ಲಿ ಸಿಕ್ತಿ ಅಲ್ಲೇ ಹೊಡಿತೀವಿ ಅಥವಾ ಚಂದನ್ ಶೆಟ್ಟಿ ಮನೆಗೆ ಬಂದು ಅಲ್ಲೊಂದು ಇಲ್ಲದೆಲ್ಲ ಮಾತಾಡ್ತಾನೆ ಲೋಫರ್ ನನ್ನ ಮಗನೇ ಇಷ್ಟು ಗೊತ್ತಾಗಲ್ಲ ನಿನಗೆ ಒಂದು ಹೆಣ್ಣಿಗೆ ಅಷ್ಟು ಅನ್ಯಾಯ ಆಗೈತೆ ಅಷ್ಟು ಜನ ಹೋರಾಟ ಮಾಡ್ತಾರೆ ಎರಡು ಕೋಟಿ ಜನ ನೋಡೋರಲ್ಲ ಏನು ಹುಡುಗಾಟನ ಅವಳೇ ಓದ್ಲಂತೆ ಆ ಮಡಿಯಲ್ಲಿ ರೇಪ್ ಆಯ್ತು ಬಸ್ಸಲ್ಲಿ ಇಣಿಕಿ ನೋಡಿದವನಿಗೆ ಕಣ್ಣು ಹೊಡೆದೋಗೈತೆನೋ ಅಲ್ಲೇ ಬಸ್ ನಿಲ್ಲಿಸಲ್ವ ಅವನು ರೇಪ್ ಮಾಡೋನು ಬಸ್ಸಲ್ಲಿ ಹೋಗೋರು ಬಂದು ನೋಡಲಿ ಅಂತ ರೇಪ್ ಮಾಡ್ತಾರೆ ಏನು ಫಿಲಮ್ ಶೂಟಿಂಗ್ ಅದು ಫಿಲಮ್ ಶೂಟಿಂಗ್ ಅದು ಇನ್ನೊಂದು ದಿನ ಅವಳ ಬಗ್ಗೆ ಮಾತಾಡಿ ನೋಡು ನನ್ನ ಮಗನೇ ಚಪ್ಪಲ್ ತೊಗೊಂಡೇ ಹೊಡೆಯೋದು ನಿನಗೆ ಇನ್ಯಾವುದ್ರಲ್ಲೂ ಇಲ್ಲ ಅವಳು ವಿಚಾರ ಮಾತಾಡಿದ್ರೆ ಕಂತ್ರಿ ನನ್ನ ಮಗನೇ ಅಜಯ್ ಹೇಳ್ಬಿಟ್ಟೆ